ಅಲ್ಲ, 5 ವರ್ಷದಿಂದ ಹೀಗೆ ಓಡಿ ಓಡಿ ವಾಕ್ ಮಾಡಿ ಮಾಡಿ ಸಾಕಾಯ್ತು ಕಣ್ರಪ್ಪ. ನಿಜ ಇಲ್ಲೇ? ಈ ಮೈಯಂತೂ 100 ಗ್ರಾಮು ಕರಗಿಲ್ಲ. ಹಾಂ, ಏನು ಮಾಡಲಿ? ನಾನು ಹೆಚ್ಚಿಗೆ ಏನು ತಿನ್ನೋದಿಲ್ಲಪ್ಪ. ಬೆಳಗ್ಗೆ ಎದ್ತಿದ್ದ ಹಾಗೆ ಒಂದು ಲೋಟ ಬಿಸಿನೀರು ಕುಡಿತೀನಿ, ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಕಾಫಿ ಕುಡಿತೀನಿ. ಆಮೇಲೆ ಸ್ನಾನ ಅದು ಇದು ಎಲ್ಲ ಆಗುತ್ತೆ. ದೇವ್ರ ಪೂಜೆ ಮಾಡಿಬಿಟ್ಟಿದ್ದೇನೆ, ಹೊಟ್ಟೆ ತುಂಬ ತಿಂಡಿ ತಿಂದ್ಬಿಡ್ತೀನಿ. ಇನ್ನೇನು ತಿಂಡಿ ತಿಂದಮೇಲೆ ಒಂಚೂರು ಬಾಯಾರಿಕೆ ಆಗುತ್ತೆ ಹಾಗೆ ಅಂತ ಹೇಳಿ ಜ್ಯೂಸ್ ಮಾಡ್ತೀನಿ. ಆಯಿತು, ಜ್ಯೂಸ್ ಕುಡಿತೀನಿ. ಇನ್ನೇನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು. ಏನೋ ನಿಮಗೆ ಗೊತ್ತಲ್ಲ, ಒಂದು ಸಾರು, ಒಂದು ಗೊಜ್ಜು, ಒಂದು ಹುಳಿ ಪಲ್ಯ ಇದ್ದೇ ಇರುತ್ತೆ, ಅನ್ನ ಇರುತ್ತೆ. ಇನ್ನೇನು ನಮ್ಮ ಯಜಮಾನ್ರಿಗೆ ಮಾಡಬೇಕು, ಮಗನಿಗೆ ಮಾಡಬೇಕು. ಹಾಗೆ ನಾನು ತಿಂದೇ ಇರೋಕ್ಕಾಗುತ್ತೆ? ತಿಂತೀನಿ. ಅಲ್ಲ, ಇಷ್ಟಲ್ಲದೆ ಇನ್ನೇನು ಇದರಲ್ಲೇನು ಕಡಿಮೆ ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ಹಾಂ, ಸಂಜೆ ಆಗ್ತಿದ್ದ ಹಾಗೆ ಮತ್ತೆ ಬಾಯಾರಿಕೆ, ಒಂದು ಕಷಾಯನೋ ಒಂದು ಉಪ್ಪಿಟ್ಟು ಅಥವಾ ಏನಾರು ಕರಗ್ ತಿಂಡಿ. ನಾನಂತೂ ಒಂದು ನಾಲ್ಕೇ ನಾಲ್ಕು ಒಂದು ಬೋಂಡ ಅಂಬೋಡೆ ಮಾಡಿದ್ರು ಅಷ್ಟೇ, ಹೆಚ್ಚಿಗೆ ತಿನ್ನಲ್ಲ. ಒಂದು ನಾಲ್ಕು ತಿಂತೀನಿ ಅಷ್ಟೇ. ಹಾಂ, ಈ ಇಷ್ಟು ದಪ್ಪ ಮೈಗೆ ಅಷ್ಟು ಬೇಡವೇ? ಆಯಿತು, ಇನ್ನು ರಾತ್ರಿಗೆ ನಮ್ಮನೆಯಲ್ಲಿ ಅನ್ನ ಸಾರು ಊಟ ಮಾಡೋಕ್ಕೆ ಏನು ತೊಂದರೆ ಇಲ್ಲ, ಮಾಡ್ತಾರೆ. ಆದರೂ ನಾನೇ ಮಧ್ಯೆ ಅದಕ್ಕೊಂದೆರಡು ಚಪಾತಿ ಸೇರಿಸ್ಕೋತೀನಿ, ಇಲ್ಲ ದೋಸೆ ಹಿಟ್ಟಿದ್ರೆ ದೋಸೆ ತಿಂತೀನಿ. ಇನ್ನೇನು ಮತ್ತು ಹೆಣ್ಮಕ್ಳು ಹಾಗೆಲ್ಲ ರಾತ್ರಿ ಹೊತ್ತು ಏನೋ ತಿಂದೆ ಮಲಗಬಾರ್ದು, ಮಹಾಲಕ್ಷ್ಮಿ ಮುನ್ಸ್ಕೋತಾಳೆ ಅಂತ ಹೇಳ್ತಾರೆ. ಹೀಗಾಗಿ ನೋಡಿ, ಇಷ್ಟರ ನಡುವೆನೂ ನಾನು ಈ ಥರ ವಾಕಿಂಗಿಗೆ ಬಿಡುವು ಮಾಡ್ಕೊಂಡು ಬರ್ತೀನಿ. ಆದರೂ ಯಾಕೋ ಮೈ ಕರಗ್ತಾನೆ ಇಲ್ಲ, ಏನು ಮಾಡಿ, ಹುಟ್ಟೆ ಹಾಗೆ ರೀ, ಹುಟ್ಟೆ ಹಾಗೆ. ಹಾಂ.
ಅಮರೇ, ಸಂದಕ್ಕಿದ್ದೀರಿಯಾ?
ಓಹೋ, ಊರಿಂದ ಬಂತೆ ಗಿರಿಜಾ? ಅಂತೂ ನೀನು ಇಲ್ಲದೆ ತುಂಬಾ ಬೋರ್ ಆಗ್ತಿತ್ತು ನೋಡಮ್ಮ. ಒಳ್ಳೇದಾಯ್ತು ನೀ ಬಂದಿದ್ದು. ಹೇಗಾಯಿತು ನಿಮ್ಮ ಚಿಕ್ಕಪ್ಪನ ಕಾರ್ಯ ಎಲ್ಲ?
ಅದೊಂದು ದೊಡ್ಡ ಕತೆ ಕಣಮ್ಮನರೇ. ಬನ್ನಿ ಅತ್ತಾಗೆಲ್ಲರೂ ಕುಂತ್ಕೊಂಡು ಮಾತಾಡೋ. ಅಯ್ಯ, ನಮ್ಮ ಚಿಕ್ಕಪ್ಪಂದು ಏನು ಶವ ಸಂಸ್ಕಾರ ನಡೀತದೋ ಇಲ್ಲೋ ಅನ್ನಂಗೆ ಆಗ್ಬಿಟ್ಟಿತ್ತು ಕಣಮ್ಮನರೇ.
ಹೌದೇ? ಯಾಕೆ ಹಾಗಾಯ್ತು?
ಅದು ನಮ್ಮ ಚಿಕ್ಕಪ್ಪನಿಗೆ ನಾಲ್ಕು ಜನ ಮಕ್ಕಳು, ಮೂರು ಗಂಡು ಒಂದು ಹೆಣ್ಣು ಕಣಮ್ಮನರೇ. ಅದು ಏನು ಆಸ್ತಿ ಭಾಗ ಮಾಡಬೇಕು ಅಂತ ಕೂತ್ಕೊಂಡ್ರು ಮೂರು ಜನನೂ. ಈಗ ಆ ಹೆಣ್ಮಗಳು ಸುಮ್ಕಿದ್ದಳ ನನ್ನ ತಂಗಿ, ಅವಳು ನನಗೂ ಪಾಲು ಬೇಕು ಅಂತ, ಇವರು ನಿನಗೆ ಮದುವೆ ಮಾಡಿ ಕಳ್ಸೀವಿ, ಬಾಣ್ತನ ಮಾಡೀವಿ, ಅದು ಮಾಡೀವಿ, ಇದು ಮಾಡೀವಿ, ಪುನಃ ಆಸ್ತಿಲಿ ಭಾಗ ಕೇಳ್ದೆ ಇಲ್ಲ ನೀನು, ಹಂಗೆ ಹಿಂಗೆ ಅಂತ ಕೂತ್ಕೊಂಡ್ರು. ಅದೇ ಒಸಿ ಪಂಚಾಯಿತಿ ಆಗೈತು. ಆಸ್ತಿ ಭಾಗ ಆಗಗಂಟನೂ ಶವ ಎತ್ತಕ್ಕೆ ಬಿಡೋಕ್ಕಿಲ್ಲ ಅಂತ ನಾಲ್ಕು ಜನನೂ ಒಬ್ಬರ ಮೇಲೆ ಒಬ್ಬರು ಗಲಾಟೆ ಮಾಡ್ಕೊಂಡು ಕುಂತ್ಕೊಂಡ್ರು ಕಣಮ್ಮನರೇ. ಆಮ್ಯಾಕೆ ನಮ್ಮ ಅತ್ತೆಯವರು ಮತ್ತು ಇನ್ನೂ ಅಲ್ಲಿನ ಊರಿನವರು ಹಿರಿಯರು ಎಲ್ಲ ಒಂದು ನಾಲ್ಕೈದು ಜನ ಸೇರ್ಕೊಂಡು ಪಂಚಾಯತಿ ಮಾಡಿ ಹಂಗು ಹಿಂಗು ಎಲ್ಲನೂ ಆಯಿತು ಅನ್ನಿ. ಎಲ್ಲ ಶಾನೆ ಆಸ್ತಿವಂತ ನಮ್ಮ ಚಿಕ್ಕಪ್ಪ. ಆಮೇಲೆ ಎಲ್ಲನೂ ಭಾಗ ಮಾಡಿ ಆ ಹುಡುಗಿಗೂ ಸಮಾಧಾನ ಹೇಳಿ ಮಗಳಿಗೆ, ನಿನ್ನ ಮದುವೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡವ್ರೆ. ಅಯ್ಯೋ, ಅವಳ ಮದುವೆಗೆ 20 ಲಕ್ಷಕ್ಕಿಂತ ಜಾಸ್ತಿ ಆಗಿತ್ತು. ಅದಕ್ಕೆ ಅದನ್ನೂ ಎಲ್ಲನೂ ಹೇಳಿ ಮಾಡಿ ಅವಳಿಗೂ ಸಮಾಧಾನ ಆಗಂಗೆ ಅವಳಿಗೂ ಆಸ್ತಿ ಭಾಗ ಕೊಟ್ಟು ಆಮೇಲೆಲ್ಲ ಕಾರ್ಯ ಆಯಿತು ಅನ್ನಿ. ಹಾಂ ಹಾಂ ಆದರೂ ಕಡಮ್ನರೇ, ಅದು ಏನಾರಾಗಲಿ ಇರಗಂಟ ಒಳ್ಳೆ ಬಹಾದೂರ್ ಇದ್ದಂಗಿದ್ದ ನಮ್ಮ ಚಿಕ್ಕಪ್ಪ. ಮಂಡ್ಯಕ್ಕೆಲ್ಲ ಒಸಿ ಇದನ್ನ ಎಷ್ಟು ಒಳ್ಳೆ ಮನುಷ್ಯಾಗಿದ್ನು, ನ್ಯಾಯ ಪಂಚಾಯತಿ ಎಲ್ಲ ಮಾಡ್ತಿದ್ದ. ಅವನ ಸಾವು ಹಿಂಗೆ ಆಗಿ ಸಾವು ಸಂಸ್ಕಾರಕ್ಕೆ ಈ ಪಾಟಿ ಅಡ್ಡಿ ಆತಂಕ ಮಕ್ಕಳಿಂದಲೇ ಆಯ್ತಲ್ಲ ಅಂತ ಅಯ್ಯೋ ಎಲ್ಲರೂ ಒಸಿ ಗೋಳಂಡಿಲ್ಲ ಕಡಮ್ನವ್ರೆ. ಬೇಕಾ ಇಂಥ ಮಕ್ಕಳು ಅಂದ್ಬಿಡ್ತು ಕಡಮ್ನವ್ರೆ. ಏನು ಮಾಡೀರಿ?
ಸಮಾಧಾನ ಮಾಡ್ಕೋ ಗಿರ್ಜಾ, ಯಾಕೋ ಈ ಕಾಲ ಹಿಂಗಾಗ್ಬಿಡ್ತಲ್ಲ ಅಂತ ಅನ್ನಿಸ್ತಾ ಇದೆ. ಹಾಂ, ಗಂಡ್ಮಕ್ಳು ಒಂಥರ, ಹೆಣ್ಮಕ್ಳು ಒಂಥರ. ಹಾಂ, ಈಗೆಲ್ಲ ಕಾನೂನೇ ಇದೆಯಲ್ಲ, ಆದ್ರೂ ಹೆಣ್ಮಕ್ಳಿಗೂ ಆಸ್ತಿ ಬರಬೇಕು ಅಂದರೆ ಅದರಲ್ಲೂ ಅವ್ರಿಗೆ ಮದುವೆ ಮಾಡಿರೋ ಖರ್ಚು ಎಲ್ಲ ನೋಡಬೇಕು. ಹಾಗೇನೆ ಅಪ್ಪ ಮಾಡಿರೋ ಸಾಲನೂ ಅವರು ಹೊರಬೇಕು. ಇಂಥದ್ದೆಲ್ಲಾನು ಇಟ್ಕೊಂಡೇನೆ ನಾವು ಭಾಗ ಕೊಡಬೇಕಾಗತ್ತೆ ಅಲ್ವೇ? ಹಾಂ, ಇಲ್ಲ ಅಂದರೆ ನೋಡಿ ಹೀಗೆ ಹೆಣ್ಮಕ್ಳು ತಿಳ್ಕೊಬೇಕು, ತವ್ರ ಮನೆ ಬೇಕು ಅಂದರೆ ನಾವು ಜಾಸ್ತಿ ಗಲಾಟೆ ಮಾಡಬಾರ್ದು ಅಂತ. ಇಲ್ಲ ಆಸ್ತಿ ತಗೊಂಡು ತವ್ರನ್ನ ಬಿಟ್ಟು ಇರಬೇಕು. ಈ ಚಂದವೇ ಐತದೆಲ್ಲ. ಇರಲಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಇನ್ನು ಸ್ಯಾನೆ ಐತೆ ಕಡಂದರೆ. ಬರ್ತೀನಿ, ಹಟ್ಟಿಗೆ ಬಂದ್ಮೇಲೆ ಮಾತಾಡ್ತೀನಿ. ಮಾತಾಡೋದು ತುಂಬ ಐತೆ ನಿಮ್ಮ ವಿಷಯ. ಅಲ್ಲ ಕಣಮ್ಮನರೇ, ಅಲ್ಲಿ ನೋಡಿಲ್ಲಿ ನಿಂಗೆ ಮಗ ಅಲ್ವಾ? ಹಾಂ, ವಾಕಿಂಗ್ ಅಂತ ಬಂದ್ಬಿಟ್ಟು ನಮ್ಮ ಅದನ್ನೆಲ್ಲ ಕೇಳಿಸ್ಕೊಂಡು ಕುಂತವನೆ ನಕ್ಕೊಂಡು. ಸರಿಯಾ ಇದು?
ಹೌದಲ್ವೇ? ಯಾಕೋ ರಾಜಾ? ಹಾಂ, ಹಾಗೆ ಹಾಗೆ ನಮ್ಮ ಮಾತು ಕತ್ ಕೇಳ್ತಾರೇನೋ ಪುಟ್ಟ?
ಆಂಟಿ, ನಾನು ನಿಮ್ಮ ಮನೆಗೆ ಹೋಗಿದ್ದೆ. ಅಮ್ಮ ಹೇಳಿದ್ರು ಸ್ವಲ್ಪ ಹೆಪ್ಪಿಗೆ ಮೊಸರಿಸ್ಕೊಂಡು ಬಾ ಅಂತ. ಅದಕ್ಕೆ ಅಲ್ಲಿ ಶಾಸ್ತ್ರಿಗಳು ಹೇಳಿದ್ರು ನೀವು ಪಾರ್ಕಿಗೆ ಬಂದಿದ್ರೆ ವಾಕಿಂಗ್ ಅಂತ. ಅದಕ್ಕೆ ನಾನು ವಾಕ್ ಮಾಡಿಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗೋಣ, ಮೊಸರಿಸ್ಕೊಳ್ಳೋಣ ಅಂತ ಬಂದೆ ಆಂಟಿ. ಸಾರಿ, ನಾನು ನಿಮ್ಮ ಮಾತು ಕದ್ದು ಕೇಳ್ತಾ ಇರಲಿಲ್ಲ. ಅಯ್ಯಯ್ಯಯ್ಯ, ಅದು ಏನು ಬಡ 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 ಅಂತ ಮಾತಾಡ್ತಾನಪ್ಪ. ಅಯ್ಯೋ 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 ಅಯ್ಯೋ. ಸರಿನಲ್ಲ, ಬರ್ತೀನಿ ಕಣಲ್ಲ. ಅಮ್ಮವ್ರು ಬರ್ತಾರೆ, ನಡಿ ಮನೆ ತಕ್ಕ ನಡಿ. ಯಪ್ಪ ಬಿಟ್ಕೊಡ್ತಾರಂತೆ ಅಲ್ಲಿ, ಇಲ್ಲಾಂದ್ರೆ ನಮ್ಮ ಮಟ್ಟಿಗಾರ ಬರುತ್ತೆ, ನಡಿ. ಸರಿ ಆಂಟಿ.
ಇನ್ನೇನಮ್ಮರೇ, ನಡ್ರಿ ಎಟ್ಗೋಗೋ. ಹಾಂ, ಹಂಗೆ ತಿರ್ಗಾಡ್ಕೊಂಡು ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮಠಕ್ಕೂ ಬನ್ನಿ. ವರ್ಷ ಮನೆ ಮಾಡೀವಿ ಅಂದ್ಬಿಟ್ಟು ನಮ್ಮ ಮಠದಾಗ ಬರ್ದೇ ಇರ್ಬೇಡ್ರಿ. ಹಾಂ.
ಅಯ್ಯೋ, ಬರ್ತೆ, ಎಲ್ಲಿ ಹೋಗ್ತೀನಿ ಗಿರ್ಜಾ? ನೀನು ಬಾ, ನಾನು ಬರ್ತೀನಿ. ಹಾಂ, ಆಯಿತಾ? ಮಾತಾಡೋಣ ತುಂಬ, ನನಗೂ ಮಾತಾಡೋಕೆ ತುಂಬಾ ಇದೆ. ನಡಿ, ಅವನು ರಾಜ ಮನೆ ಹತ್ರ ಹೋಗಿರ್ತಾನೆ ಅನ್ಸುತ್ತೆ. ಅವನಿಗೊಂದು ತೊಟ್ಟೆ ಹೆಪ್ಪಗೆ ಮೊಸರು ಮಜ್ಜಿಗೆನೋ ಏನೋ ಕೊಟ್ಟು ಕಳಿಸ್ತೀನಂತೆ. ನಡಿ ಹೋಗೋಣ.